ಅಡುಗೆ ಪಾತ್ರೆ ಪರಿಕರಗಳ ದೇಣಿಗೆ. ದೋಟಿಹಾಳ್ ಸಮೀಪದ ಬಿಜಕಲ್ ಸರ್ಕಾರಿ ಪ್ರೌಢಶಾಲೆ 2022-23ನೇ ಸಾಲಿನಲ್ಲಿ ಆರಂಭವಾಗಿದ್ದು, ಸ್ವಂತ ಅಡುಗೆ ಕೇಂದ್ರ ಇಲ್ಲದ ಪ್ರಯುಕ್ತ ಸ್ಥಳೀಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಡುಗೆ ಕೇಂದ್ರದಿಂದ ಮಕ್ಕಳಿಗೆ ಊಟ ಪೂರೈಕೆಯಾಗುತ್ತಿತ್ತು. ಕಳೆದ 6 ತಿಂಗಳ ಹಿಂದೆ ತಾಲೂಕು ಪಂಚಾಯಿತಿಯಿಂದ ಅಡುಗೆ ಕೇಂದ್ರ ಮಂಜೂರಾಗಿರುತ್ತದೆ. ಆದರೆ ಸದರಿ ಕೇಂದ್ರಕ್ಕೆ ಇಲಾಖೆಯಿಂದ ಪಾತ್ರೆ ಪರಿಕರಗಳನ್ನು ಖರೀದಿಸಲು ಅನುದಾನ ಲಭ್ಯವಿರುವುದಿಲ್ಲ ಎಂಬ ಮಾಹಿತಿಯನ್ನು ತಿಳಿದುಕೊಂಡ ನಂತರ ಕ್ಷಣ ಎಸ್ಡಿಎಂಸಿ ಪದಾಧಿಕಾರಿಗಳು ಸೇರಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ಸುಜಲಾನ್ ವಿಂಡ್ ಪವರ್ ಕಂಪನಿಗೆ ಪಾತ್ರೆ ಪರಿಕರಗಳನ್ನು ಸಿಎಸ್ಆರ್ ಅನುದಾನದಿಂದ ಮಂಜೂರು ಮಾಡಲು ವಿನಂತಿಸಲಾಯಿತು. ಇದಕ್ಕೆ ಸ್ಪಂದಿಸಿದ ಕಂಪನಿಯ ರಾಜ್ಯ ಪ್ರಮುಖರಾದ ಶ್ರೀಮತಿ ಸುಜಾತ ಎಂರವರು ಸದರಿ ಶಾಲೆಗೆ ಕೂಡಲೇ 56,000 ಮೊತ್ತದ ಅಡುಗೆ ಪಾತ್ರ ಪರಿಕರಗಳನ್ನು ಖರೀದಿಸಿ ಶಾಲೆಗೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ವೀರಗೌಡ ಪಾಟೀಲ್ ವಹಿಸಿದ್ದರು. ಸುಜಲಾನ್ ಕಂಪನಿಯ ಮ್ಯಾನೇಜರ್ ನೇತಾಜಿ ಹಾಗೂ ನಿಖಿಲ್ ರವರು ಸಾಂಕೇತಿಕವಾಗಿ ಅಡುಗೆ ಸಾಮಗ್ರಿಗಳನ್ನು ಮುಖ್ಯ ಗುರುಗಳಾದ ಬಸವರಾಜ ಬಾಗಲಿ ಇವರಿಗೆ ಹಸ್ತಾಂತರಿಸಿದರು. ಗ್ರಾಮದ ಪ್ರಮುಖರಾದ ಮಂಜುನಾಥ್ ಬನ್ನಿಗೋಳ, ಆನಂದ ತುಳುಗೇರಿ, ಸಂಗಪ್ಪ ಗುಜುಮಾಗಡಿ ಮತ್ತು ಸಂಗಪ್ಪ ಕೊಪ್ಪಳ, ಮಹಂತೇಶ ಉಪನಾಳ, ಭೀಮಣ್ಣ, ಶಿವಕುಮಾರ್ ವೇದಿಕೆಯಲ್ಲಿದ್ದರು. ಶಿಕ್ಷಕರಾದ ವಿಜಯಕುಮಾರ್ ಹಾಗೂ ಸಂತೋಷ್ ನಾಗಲೋಟಿ ಅಭಿನಂದನಾ ನುಡಿಗಳನ್ನು ನುಡಿದರು. ಪ್ರಸನ್ನಕುಮಾರ ಹಾಗೂ ವಿಜಯಲಕ್ಷ್ಮಿ ಕಾರ್ಯಕ್ರಮ ಆಯೋಜಿಸಿದ್ದರು. ಶಿಕ್ಷಕ ಹಂಪಯ್ಯ ಸರ್ವರಿಗೂ ಸ್ವಾಗತಿಸಿ ಅಭಿನಂದನಾ ಪತ್ರ ಓದಿ ಸುಜಲಾನ್ ಕಂಪನಿಗೆ ಸಮರ್ಪಿಸಿ ವಂದಿಸಿದರು. ವರದಿ ಅಮಾಜಪ್ಪ ಜಮಲಾಪುರ, NKS TV.